ಬೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯ, ಸಿಡಿದೆದ್ದ ಅನ್ನದಾತರು. ಸಾಮಾಜಿಕ ಹೋರಾಟಗಾರ ಉಮೇಶ್ ಮುದ್ನಾಳ್ ನೇತೃತ್ವದಲ್ಲಿ ಜೆಸ್ಕಾಂ ಕಚೇರಿ ಬಳಿ ದಿಢೀರ್ ಪ್ರತಿಭಟನೆ. ಕಳೆದ 2 ತಿಂಗಳ ಹಿಂದೆ ಯಾದಗಿರಿ ಜಿಲ್ಲಾದ್ಯಂತ ಸುರಿದ ಬಿರುಗಾಳಿ ಸಹಿತ ಭಾರೀ ಮಳೆಗೆ ವಿದ್ಯುತ್ ಕಂಬಗಳು, ಟಿಸಿಗಳು ನೆಲಕ್ಕುರುಳಿವೆ. ವಿದ್ಯುತ್ ಕಂಬಗಳು ಹಾಗೂ ಟಿಸಿಗಳು ಧರೆಗುರುಳಿದ್ದು ಸಹ ಜೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯ ವಹಿಸಿದ್ದಾರೆ. ಜೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಸಿಡಿದೆದ್ದ ರೈತರು ದಿಢೀರಾಗಿ ಜೆಸ್ಕಾಂ ಕಚೇರಿ ಬಳಿ ಪ್ರತಿಭಟನೆ ನಡೆಸಿದರು. ನಗರದ ಜೆಸ್ಕಾಂ ಕಚೇರಿ ಮುಂದೆ ಮುದ್ನಾಳ, ಮುದ್ನಾಳ ದೊಡ್ಡ ತಾಂಡ, ಸಣ್ಣ ತಾಂಡ, ಕಚಗಾರನಹಳ್ಳಿ ತಾಂಡ ರೈತರು ಉಮೇಶ್ ಅವರ ನೇತೃತ್ವದಲ್ಲಿ ಜೆಸ್ಕಾಂ ಕಚೇರಿ ಮುಂದೆ ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆ ನಡೆಸಿದರು. ಸಾಮಾಜಿಕ ಹೋರಾಟಗಾರ ಉಮೇಶ್ ಮುದ್ನಾಳ್ ಮಾತನಾಡಿ, ರೈತರು ಈಗಾಗಲೇ ಬರಗಾಲದಿಂದ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಸಂಕಷ್ಟಕ್ಕೆ ರೈತರನ್ನ ಜೆಸ್ಕಾಂ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಮತ್ತಷ್ಟು ಹೈರಾಣಾಗಿಸಿದ್ದಾರೆ. ಪೂರ್ವ ಮುಂಗಾರು ಮಳೆ ನಂಬಿ ಈಗಾಗಲೇ ಸಾಲ ಸೋಲ ಮಾಡಿ ಬಿತ್ತನೆ ಮಾಡಿದ್ದಾರೆ. ಆದರೆ ನೆಲಕ್ಕುರುಳಿರುವ ವಿದ್ಯುತ್ ಕಂಬಗಳು ಹಾಗೂ ಟಿಸಿಗಳನ್ನ ಸರಿಪಡಿಸದ ಕಾರಣ ರೈತರು ಜಮೀನುಗಳಿಗೆ ನೀರು ಹರಿಸಲು ಆಗ್ತಿಲ್ಲ. ಇದರಿಂದ ಜಿಲ್ಲೆಯಲ್ಲಿ ರೈತರು ಮತ್ತೆ ಮಹಾನಗರಗಳತ್ತ ಗುಳೆ ಹೋಗುತ್ತಿದ್ದಾರೆ. ರೈತರ ಬೆಳೆ ಹಾನಿಯಾಗಲು, ರೈತರು ಗುಳೆ ಹೋಗಲು ಇದಕ್ಕೆಲ್ಲ ಜೆಸ್ಕಾಂ ಅಧಿಕಾರಿಗಳೇ ಕಾರಣ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಯಾದಗಿರಿ ಜಿಲ್ಲಾದ್ಯಂತ 2 ತಿಂಗಳ ಹಿಂದೆ ಏನದಂದ್ರೆ ಧಾರಾಕಾರ ಮಳೆ ಗಾಳಿಗೆ ಏನದಂದ್ರೆ ವಿದ್ಯುತ್ ಕಂಬ ಮತ್ತು TC ನೆಲಕ್ಕುರುಳಿದ್ವು. ಆದ್ರೆ ಅಧಿಕಾರಿಗಳು ದಿವ್ಯ ನಿರ್ಲಕ್ಷ್ಯದಿಂದ ಆಮೆಗತಿಯಲ್ಲಿ ಕಾಮಗಾರಿ ಮಾಡ್ತಿರ್ತಕ್ಕಂಥದ್ದು ದುರದೃಷ್ಟಕರ. ಈ ಹಿಂದೆ ಜಿಲ್ಲಾಧಿಕಾರಿಗಳು ಸಭೆ ಕರೆದು, ಜೆಸ್ಕಾಂ ಇಲಾಖೆ ಅಧಿಕಾರಿಗಳು ಸಭೆ ಕರೆದು ತಕ್ಷಣ ರೈತರಿಗೆ ಸ್ಪಂದಿಸಿ ಅಂತಕ್ಕಂಥದ್ದು ಸಭೆಯಲ್ಲಿ ಸೂಚನೆ ನೀಡಿದ್ರು ಕೂಡ ಇಲ್ಲಿವರೆಗೆ ಏನದಂದ್ರೆ ಅರ್ಧಂಬರ್ಧ ಕೆಲಸ ಮಾಡಿ ಆಮೆಗತಿಯಲ್ಲಿ ಮಾಡಿ ರೈತರಿಗೆ ದೂರವಾಣಿಗೆ ಸಂಪರ್ಕದಲ್ಲಿ ಇರ್ಲಾರ್ದಿರ್ತಕ್ಕಂಥ ಅಧಿಕಾರಿಗಳು ದಿನನಿತ್ಯ ತಪ್ಪು ತಪ್ಪು ಮಾಹಿತಿ ಕೊಡೋದು, ಅಲ್ಲಿದ್ದೀವಿ ಇಲ್ಲಿದ್ದೀವಿ ಸುಳ್ಳು ಸುಳ್ಳು ಹೇಳತಕ್ಕಂಥ ನೆಪ ಮಾಡಿದ್ರು. ಆದ್ರೆ ಅಧಿಕಾರಿ ಎಲ್ಲರೂ ಬಂದು ನನ್ನ ಕಚೇರಿ ಭೇಟಿ ನೀಡಿದಾಗ ಇವತ್ತು ದಿಢೀರ್ನೆ ಜೆಸ್ಕಾಂ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿದ್ವಿ. ಎಚ್ಚೆತ್ಕೊಂಡು ಅಧಿಕಾರಿಗಳು ಸ್ಥಳಕ್ಕೆ ಬಂದು ಇನ್ನು ನಾವು ಮಾಡಿಸಿಕೊಡುವುದಾಗಿ ಭರವಸೆ ನೀಡಿದ್ರು. ಅದಕ್ಕೆ ನಾವು ಒಪ್ಪದೆ ತಕ್ಷಣ ಇವತ್ತಿನಿಂದ ಕಾಮಗಾರಿ ಚಾಲೂ ಆಗಬೇಕು, 24 ತಾಸಿನಾಗ ಕರೆಂಟ್ ಚಾಲು ಮಾಡಬೇಕು, ಇಲ್ಲದಿದ್ರೆ ನಾವು ಎದ್ದೊಳೋದಿಲ್ಲ ಅಂತ ಇಲ್ಲೇ ಅಡಿಗೆ ಮಾಡಿ ಇಲ್ಲೇ ಪ್ರತಿಭಟನೆ ಮಾಡುವ ರಾತ್ರಿ ಮಲಗುವುದಾಗಿ ಪ್ರತಿಭಟನೆ ಎಚ್ಚರಿಕೆ ನೀಡಿದಾಗ ಸ್ಥಳಕ್ಕೆ ಬರೋದಾಗಿ AW JE lineman ಎಲ್ಲರೂ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿದಾಗ ಇವತ್ತು ಲೇಬರ್ ಇಲ್ಲ ಕಾರಣದ ಕೆಲಸ ತೆಗಿತಾವ. ನಾಳೆ ಬೆಳಿಗ್ಗೆಯಿಂದ ಕಂಪ್ಲೀಟ್ ಎಲ್ಲ ಕಡೆಯಿಂದ ಕಾಮಗಾರಿ ಮಾಡಿ 24 ತಾಸಿನ ಲೈನ್ ಚಾಲು ಮಾಡೋದಾಗಿ ಭರವಸೆ ನೀಡಿದ್ರೆ, ಇಲ್ಲದಿದ್ರೆ ಮುಂದಿನ ದಿವಸ ಇಂಥವು ರೈತರಿಗೆ ಏನಾದ ನಿರ್ಲಕ್ಷ್ಯ ಮಾಡಿದ್ರೆ ನಾವು ಮತ್ತೆ ಮತ್ತೆ ಪ್ರತಿಭಟನೆ ಮಾಡ್ಬೇಕಾಗ್ತಕ್ಕಂಥದ್ದು ಜೆಸ್ಕಾಂ ಇಲಾಖೆ ಅಧಿಕಾರಿಗಳಿಗೆ.